ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯುಗಾದಿ ನಿಮಿತ್ತ ಭಕ್ತರ ಮನೆಯಲ್ಲಿ ಗೋಪಾಳ ದಾಸಂಗ ತುಂಬಿಸುವ ಕಾರ್ಯಕ್ರಮ ನಡೆಯಿತು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಯುಗಾದಿ ಪಾಡ್ಯದ ನಿಮಿತ್ತ ಇಂದು ಮಾರುತೇಶ್ವರ ಮೂರ್ತಿಗೆ ಬೆಳಗ್ಗೆ 6 ಗಂಟೆಗೆ ರುದ್ರಾಭಿಷೇಕ ನಡೆಯಿತು. ಈ ವೇಳೆಯಲ್ಲಿ ಐದು ಜನ ಪೂಜಾರಿಗಳು ಸ್ನಾನ ಮಾಡಿ ಬೆಳಗ್ಗೆ 10 ಗಂಟೆಗೆ ತಮ್ಮ ಮನೆಯಿಂದ ಮಾರುತೇಶ್ವರ ದೇವಸ್ಥಾನಕ್ಕೆ ತೆರಳಿ ಐದು ಗೋಪಾಳಕ್ಕೆ ಪೂಜೆ ಸಲ್ಲಿಸಿದ ನಂತರ ಮಾರುತೇಶ್ವರ ದೇವಸ್ಥಾನದಿಂದ ಹಿಂದಿನ ಸಂಪ್ರದಾಯದಂತೆ ಈಗಲೂ ಭಕ್ತರ ಮನೆಯಲ್ಲಿ ಹೊಸ ಗೋಧಿಯಿಂದ ಮಾಡಿರುವ ಗೋಧಿ ಹುಗ್ಗಿಯ ಸಂಡಿಗೆ ಹಪ್ಪಳ ಅನ್ನ ಸಾಂಬಾರನ್ನು ಐದು ಜನ ಪೂಜಾರಿ ತಂದಿರುವ ಐದು ಗೋಪಾಳಕ್ಕೆ ಭಕ್ತರ ಮನೆಯಲ್ಲಿ ಪೂಜೆ ಸಲ್ಲಿಸಿ ದಾಸಂಗ ತುಂಬಿಸುವ ಕಾರ್ಯಕ್ರಮ ಅಮಾವಾಸ್ಯೆ ಮರುದಿನ ಸಂಜೆಯವರೆಗೂ ಈ ಕಾರ್ಯಕ್ರಮ ಗ್ರಾಮದ ಎಲ್ಲಾ ಭಕ್ತರ ಮನೆಯ ಮನೆಗಳಲ್ಲಿ ನಡೆಯುತ್ತದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರು ತಿಳಿಸಿದರು. ಹೌದು, ಈ ಮಾರುತೇಶ್ವರ ಜಾತ್ರೆ ಅಂಗವಾಗಿ ರಾತ್ರಿ 7 ಗಂಟೆಗೆ ಮಾರುತೇಶ್ವರ ಪೂಜಾರಿ ತುಂಬಿ ತುಳುಕುವ ಹೊಂಡವನ್ನ ಹಾರುವ ಕಾರ್ಯಕ್ರಮ ನಡೆಯಲಿದೆ ಎಂದು ಶ್ರೀ ಮಾರುತೇಶ್ವರ ಟ್ರಸ್ಟ್ ಕಮಿಟಿ ಸದಸ್ಯರು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾರುತೇಶ್ವರ ಪೂಜಾರಿಗಳಾದ ಸುಬ್ಬಣ್ಣ ಪೂಜಾರ್, ಮನೋಜ್ ಪೂಜಾರ್, ಮುತ್ತಪ್ಪ ಪೂಜಾರ್, ಮಂಜುನಾಥ ಪೂಜಾರ್, ಈರಪ್ಪ ಪೂಜಾರ್, ಮಾರುತೇಶ್ವರನ ಭಕ್ತರಾದ ಮಹಂತೇಶ್ ಕೋಳೂರ್, ಸರಸ್ವತಿ ಕೋಳೂರ್, ಸವಿತಾ ಕೋಳೂರ್, ಮುತ್ತಪ್ಪ ಯಲಬುರ್ಗಿ ಇತರರು ಉಪಸ್ಥಿತರಿದ್ದರು.
ಕೊಪ್ಪಳ ಜಿಲ್ಲೆ ಕುಕ್ನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದಲ್ಲಿ ಇವತ್ತು ಯುಗಾದಿ ಹಬ್ಬನ ರೈತರು ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ಇವತ್ತು ಮಾರುತೇಶ್ವರ ಇವತ್ತು ಜಾತ್ರೆ ಅಂಗವಾಗಿ ನಮ್ಮ ಗ್ರಾಮದಲ್ಲಿ ಯರೇಹಂಚಿನಾಳ ಗ್ರಾಮದಲ್ಲಿ ಬೆಳಗ್ಗೆ ರುದ್ರಾಭಿಷೇಕ, ರುದ್ರ ಮೂರ್ತಿಗೆ ರುದ್ರಾಭಿಷೇಕ ಸಲ್ಲಿಸಿದ್ರು. ರುದ್ರಾಭಿಷೇಕ ನಂತರ ಐದು ಮಂದಿ ಪೂಜಾರಿಗಳು ಇವತ್ತು ಅವು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಬಂದು ದೇವಸ್ಥಾನದಿಂದ ಇವತ್ತು ಅವ್ರೇನು 10 ಗಂಟೆ ನಂತರ 10 ಗಂಟೆಲಿಂದ ಮತ್ತೆ 1 ಅಥವಾ 2 3ನ ಆಗ್ಬೋದು. ಎಲ್ಲ ಭಕ್ತರ ಮನೆಗೆ ಒಂದು ಗೋಪಾಳ ತುಂಬಿಸಿ ದಾಸಂಗ ನಡೆಸ್ತಾರೆ. ಅದು ಒಂದು ಏನು ಐದು ಮಂದಿ ಏನು ಪೂಜೆ ಸಲ್ಲಿಸಿ ಅವ್ರಿಗೆ ಇದನ್ನ ಅಗದಿ ವಿಜೃಂಭಣೆಯಿಂದ ನಡೆಸಿ ಮಾಡ್ತಾರೆ. ಅದ್ರ ಜೊತೆಯಲ್ಲೇನ ರೈತರು ಏನಾಗುತ್ತೆ, ಇವತ್ತಿನ ದಿನದಲ್ಲಿ ಯುಗಾದಿ ಹಬ್ಬ ಒಂದು ಹೊಸ ವರ್ಷದ ಅಂತ ಅಂದು ಕುಂಟಿಗೆ ಪೂಜೆ ಮಾಡೋದು, ಟ್ಯಾಕ್ಟ್ರಿಲಿಂದ ಒಂದು ಟ್ಯಾಕ್ಟ್ರಿಲಿಂದ ಇದು ಮಾಡೋದು, ಪೂಜೆ ಮಾಡಿ ರಂಟಿ ಕುಂಟಿ ಇವತ್ತು ಸಮೃದ್ಧಿಯಾಗಿ ಬೆಳೆ ಮುಂದೆ ಚೆನ್ನಾಗಿ ಬರಲಿ ಅಂದು ಯುಗಾದಿ ಹಬ್ಬನ ಇದು ನಮ್ಗೆ ರೈತರಿಗೆ ಹೊಸ ವರ್ಷ ಅಂತ ಅಂದು ಎಲ್ಲ ಭಾಗದಾಗನು ಇವತ್ತು ಹಬ್ಬನ ವಿಜೃಂಭಣೆಯಿಂದ ಆಚರಿಸಿದ್ರು ಅಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳೂರು ಈ ಮಾಧ್ಯಮ ಮೂಲಕ.
ಶಕ್ತಿ ಏಳು ಭಕ್ತಿ ಫಲ ಹಂಚಾಳಪ್ಪ ಧರಿತಾತ್ ಗೋವಿಂದ
ಗೋವಿಂದ
ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ
ವೆಂಕಟರಮಣ ಗೋವಿಂದ
ಗೋವಿಂದ
ಶ್ರೀನಿವಾಸ ಗೋವಿಂದ
ಗೋವಿಂದ
ಕನಕಾಚಲಪತಿ ಗೋವಿಂದ
ಗೋವಿಂದ
ರಾಮ್ ರಾಮ್ ಗೋವಿಂದ
ಗೋವಿಂದ.
ನೀನನ್ನ
ಅನ್ ಗೋವಿಂದ ಅನ್.
ಏ ತಿನ್ನ ಪುಡಿ.
ತಿನ್ಬೇಕಂತ ಬೇವು.
ಬೇವು ತಿನ್ನು. ತಿನ್ನು ತಿನ್ನು ಬೇವು ತಿನ್ನು ಜೇಜಿ ಮಾಡ.
ಮಂದಿ ಗೋವಿಂದರಾಜ್ ಬಂದ್ಬಿಟ್ರಿ ಮತ್ತೆ ನಮಸ್ಕಾರ ಮಾಡೋರು.
ನೀರು ನೀರು ತಗೋರಿ ನೀರು.
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಮಾಡ್ತಾರ. ಹೊಸ ಮನೆ ಐತಲ್ಲಿ ಗುಡಿಯಿಂದ, ಬಸವಣ್ಣ ಗುಡಿಯಿಂದ ಬಸವಣ್ಣ ಗುಡಿ ಅಲ್ಲಿ ಗಾಡಿ ತರಬರಲ್ಲ, ಅಲ್ಲೇ ಹೋಗ. ಯಾವ ಪರಾಟಿ ಕರಿಯ.